ಲಲ್ಲಿ ಅನ್ನೋ ಕ್ಯಾರೆಕ್ಟರ್ ಏನು ಪ್ಲೇ ಮಾಡಿದ್ದಾರೆ, ನೀವೆಲ್ಲ ಆಡಿಯೋಗಳು ಕೇಳೇ ಇರ್ತೀರಾ. ಬಳ್ಳಾಪುರ ನರಸಿಂಹರಾಜ್ ಅವರ ಸ್ನೇಹಿತ ಲಲ್ಲಿ ಥರದ್ದು ವಾಯ್ಸ್ ಮಾತಾಡಿರೋದು ಇವರೇ, ರವಿಕುಮಾರ್ ಅಂತ. ಇವತ್ತು ಅವ್ರು ನಮ್ಮ ಮನೇಲಿದ್ದೀವಿ. ಅವ್ರ ಮನೆ ಹೇಗಿದೆ ಮತ್ತು ಅವ್ರ ಫೋಟೋ ಕಲೆಕ್ಷನ್ಸ್ ಎಲ್ಲ ಹೇಗಿದೆ ನರಸಿಂಹರಾಜ್ ಅವರು. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ಸರ್ ನಮಸ್ಕಾರ. ಹ್ಞೂ ಸರ್, ಚೆನ್ನಾಗಿದೆ. ಹ್ಞೂ ಸರ್, ಬನ್ನಿ ಸರ್.
ನೋಡ್ಬೋದಾ ನಿಮ್ಮ ಮನೆ? ತೋರಿಸಿ ಸರ್, ಬರ್ರಿ ಬನ್ನಿ ಅಕ್ಕ. ಇದು ರವಿಕುಮಾರ್ ಅವರ ಮನೆ,
ಇದೆ ಸರ್ ನಮ್ಮ ಮನೆ.
ನಮ್ಮ ಮನೆ ನೋಡಿ ಸರ್, ಬಡವ್ರ ಮನೆ.
ಚಿಕ್ಕದಾಗಿ ಚಕ್ಕದಾಗಿದೆ. ಎಷ್ಟು ಜನಕ್ಕೆ
ಇದೆಲ್ಲ ಫೋಟೋಸ್ ಎಲ್ಲ ಇಲ್ಲಿದೆ ನೋಡಿ ಸರ್, ನರಸಿಂಹರಾಜದೆಲ್ಲ ಇದೆ.
ಫೋಟೋ ಟ್ರಿಪ್ ಹೋಗಿದ್ದದು.
ನೋಡಿ. ನೀವು ಬಡವ್ರ ಮನೆ ಅಂತೀರಾ, ನಿಮ್ಮ ಆಡಿಯೋ ಜಾತಿ ಧರ್ಮ ಬಣ್ಣ ಎಲ್ಲವನ್ನು ಮೀರಿ ಎಲ್ಲಾರನ್ನೂ ನಗಿಸ್ಬಿಟ್ಟಿದೆ ಅದು ಆಡಿಯೋ.
ಏನೋ ದೇವರ ಆಶೀರ್ವಾದ ಸರ್. ಏನೋ ನಮಗೇನೋ ಆ ಥರ ಆಗೋದೆ ಅಂತ ಗೊತ್ತಿಲ್ಲ, ಏನೋ ದೇವರ ಆಶೀರ್ವಾದ ಸರ್.
ಸರ್, ಈ ಫೋಟೋ ಕಲೆಕ್ಷನ್ ಬಗ್ಗೆ ಹೇಳಿ ಸರ್ ಸ್ವಲ್ಪ.
ಇದೆಲ್ಲ ಪ್ರತಿಯೊಂದು ಫೋಟೋಗಳನ್ನು ನೋಡಿ, ನಾವು ಎಲ್ಲೆಲ್ಲಿ ಹೋಗಿದ್ದೀವೋ ಎಲ್ಲ ಹಳೇದಾಗ್ಬಿಟ್ಟಿದೆ. ಇದು ಎಲ್ಲ ನೋಡಿ ಇಲ್ಲಿದ್ದಾರೆ, ನೋಡಿ ಇಲ್ಲಿದ್ದಾರೆ, ಮಳೆ ಬಂದು ಎಲ್ಲ ಇದೆ ನೋಡಿ, ಇದೆಲ್ಲ ಇದೆ ಎಲ್ಲ ಫೋಟೋ
ಮಳೆ ಬಂದ್ ನೀರು ಕುಡ್ದಿರೋದು ಸರ್ ಅದು ಸೋರಿ.
ಎಲ್ಲಿ ಹೋಗಿದ್ದಿದ್ದು ಅದು ಟ್ರಿಪ್ಪು?
ಸರ್. ಇದು ಮಲೆ ಮಹದೇಶ್ವರ
ಹ್ಞೂ
ಅವರೆಲ್ಲಿದ್ದಾರೆ, ನೀವೆಲ್ಲಿದ್ದೀರಾ?
ಇಲ್ಲೇ ಇದ್ದಾರೆ ಸರ್ ನೋಡಿ, ಇಲ್ಲಿದ್ದು ನಾನು ಇಲ್ಲೇ ಇದ್ದೀನಿ ನೋಡಿ ಸರ್.
ಇವ್ರು ನನ್ನ ಪಕ್ಕ ಕೂತಿದಾರೆ ನೋಡ್ರಿ.
ಓಕೆ ಓಕೆ, ಜೊತೆಗಿದ್ದಾರೆ.
ಹ್ಞೂ ನೋಡಿ, ಒಂದು ಅವನೇನೇ ಇಲ್ಲ ಸರ್, ಭೇದ ಭಾವ ಏನಿಲ್ಲ, ಎಲ್ಲ ಅಲ್ಲೇ ಕೂತ್ಕೊಳ್ಳೋಣ.
ಹಾಂ ಹಾಂ, ಓಕೆ.
ಸರ್, ನಿಮ್ಮ ಮೊಬೈಲಲ್ಲಿ ನೋಡ್ಬೋದಾ ಫೋಟೋಸ್ ಅವ್ರದ್ದು ಹೋಗಿರೋದು?
ಫೋಟೋಸ್ ಇದ್ದಾವೆ, ಎಲ್ಲೆಲ್ಲ ಇಕ್ಕಿದ್ದಾಳೆ. ಹಾಂ ಖಂಡಿತ ಸರ್, ನೋಡ್ಬೋದು
ಹಾಂ, ಒಂದ್ಸರಿ ಸುಮ್ಮನೆ ತೋರಿಸಿ.
ಎಲ್ಲೆಲ್ಲೋಗಿರೋದು ಸರ್ ಅದು?
ಸರ್. ನಾವು ಇಂಥ ಕಡೆ ಹೋಗೇ ಇಲ್ಲ ಅನ್ನಂಗಿಲ್ಲ, ಎಲ್ಲ ಕಡೆ ಹೋಗಿದ್ದೀನಿ
ಓಕೆ,
ನೋಡಿರಿ. ಇಲ್ಲೆಲ್ಲ ಇದ್ದಾನೆ ನೋಡಿ,
ಹ್ಞೂ, ಇದು ನೀವು
ಎಲ್ಲಿ ಹೋಗಿರೋದು ಇದು ಸ್ವಲ್ಪ ಹೇಳಿ ಸ್ಟೋರಿ.
ನೋಡಿ ಇಲ್ಲಿದ್ದಾರೆ. ಇದು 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 ಧರ್ಮಸ್ಥಳ ಸರ್ ನೋಡಿ, ಇದು ಧರ್ಮಸ್ಥಳ
ಝೂಮ್ ಹಾಕಿ. ಹ್ಞೂ, ನೀವೆಲ್ಲಿದ್ದೀರ, ಅವರೆಲ್ಲಿದ್ದಾರೆ?
ಸರ್. ನಾನು ಇಲ್ಲಿದ್ದೀನಿ, ಅವನು ಇಲ್ಲಿದ್ದಾನೆ.
ಓಕೆ, ಇದು ಅವರೇನಾ?
ಹ್ಞೂ ಸರ್, ಅವನೇ ನೋಡಿ ಇದೆಲ್ಲ. ಹ್ಞೂ ಸುಮ್ಮನೆ ಕಾಮಿಡಿಗೋಸ್ಕರ ನೋಡಿ.
ಏನು ಹಿಂಗೆ ಮಾಡಿಬಿಟ್ಟಿದೆ ಫೋಟೋದೆಲ್ಲ? ಹಾಂ
ಇದು ನಂಜನಗೂಡು
ಹಾಂ,
ನೋಡಿ, ಇದು
ಇದೆಲ್ಲ ನಿಜ ಕೂಡ.
ಹ್ಞೂ ಸರ್, ನಂಜನಗೂಡು.
ಎಲ್ಲ ನಂಜನ
ಅವ್ರ ಫೋಟೋಗೆಲ್ಲ ಫೋಸ್ ಕೊಡಾರ ಇಲ್ಲ ಇಷ್ಟಪಡ್ತಿದ್ದಾರೆ?
ಓ ಖಂಡಿತ ಸರ್, ಫೋಸ್ ಎಲ್ಲ ಕೊಡೋನು, ರೀಲ್ಸ್ ಮಾಡೋಣ ಸರ್, ಮಸ್ತಾಗಿ ಬೇಕಾದ್ರೆ ತೋರಿಸ್ತೀನಿ, ಅದನ್ನು ಇದೆ ತೋರಿಸ್ತೀನಿ.
ರೀಲ್ಸು
ನೀವು ವಾಯ್ಸ್ ಸ್ವಲ್ಪ ಚೇಂಜ್ ಮಾಡ್ಕೊಬಿಡ್ತೀರಲ್ಲ ಅವಾಗ?
ಹ್ಞೂ ಸರ್, ಲೈಟಾಗಿ ಸುಮ್ಮನೆ ನಾನು ರೀ ಇಲ್ಲಿ ಅಂದರೆ ಅಯ್ಯ ನಿನ್ನ ಅಮ್ಮನ
ಅದು ಲೈಟಾಗೆ.
ಹಾಂ
ನನಗೆ ಜೀವನ ಕೊಟ್ಟೆ, ಚೈನ್ ಕೊಟ್ಟೆ, ಒಡವೆ ಕೊಟ್ಟೆ, ಆಸ್ತಿ ಕೊಟ್ಟೆ, ಬಟ್ಟೆ ಕೊಟ್ಟೆ, ನನಗೆ ಯಾಕೆ ಜೀವನಕ್ಕೆ ಹಿಂಗೆ ಬಿಟ್ಟೋದೆ ಅಂದರೆ, ಸೊ ಅವ್ನಿಗೇನು ಹೇಳ್ತಿರ್ಲಿಲ್ಲ ಅಷ್ಟೊಂದು, ಅವ್ನಿಗೆ ಚೈನ್ ಮಾಡ್ಕೊಂಡ್ರೆ ಬೇಕಿರಲಿಲ್ಲ.
ಹಾಂ ಹಾಂ ಹಾಂ
ಲಲ್ಲಿ ಅಂತಿದ್ದಂಗೆ ಅವ್ನಿಗೆ ಅಲ್ಲೇ 90% ಅಲ್ಲೇ ಹತ್ತು ಬಿಡಿ, ನಾನು 10% ಇರೋನು ಅಷ್ಟೇ.
ಹಾಂ ಹಾಂ
ಆಮೇಲೆ ಮಾತ್ರೆ ಪಾತ್ರೆ ನುಂಗ್ತಿದ್ದಿಲ್ಲ ಅವ್ನಿಗೆ, ಮಾತಾಡಿ ಮಾತಾಡಿ ಆಮೇಲೆ ನನ್ನಂಗೆ ಫ್ರ್ಯಾಂಕ್ ಮಾಡೋಕೆ ಹೋಗಿ ಇನ್ನೂ 100 ಜನ ಮಾಡೋರು ಅವ್ನಿಗೆ.
ಹಾಂ.
ನನ್ನ ಮಗಳಿಂದ ನನ್ನ ಮಗಳು ತುಂಬಾ ಆಸೆ ಆಗಿದ್ರು.
ಹೌದಾ, ಬರ್ತಾರೆ ಅಂತಾನೆ.
ನೋಡ್ತೀನಂತ ಕಾಲೇಜ್ಗೆ
ಎಲ್ಲೋಗಿದ್ದಾರೆ?
ಕಾಲೇಜ್ ಹೋಗಿದ್ದಾಳೆ ಸರ್.
ಹೋಗ್ಬೇಕು.
ಅವಳಿಗೆ ನಾವು ಹೆಸರು
ಓ ಹಾಂ
ಅವಳಿಗೆ ತುಂಬಾ ಇಷ್ಟ.
ಮಾಡಬೇಕು, ನೀನು ಇಷ್ಟೆಲ್ಲ ಮಾಡಿದ್ಯಾ ಏನಕ್ಕೆ, ಅವಳಿಂದಾನೇ ನನ್ಗೆ ಅರ್ಧ ನಿಮಗೆ ಫೋನ್ ಮಾಡಿದ್ದು ನಾನು.
ಹಾಂ ಹಾಂ ಹಾಂ
ಇಲ್ಲಾಂದ್ರೆ ಮಾಡ್ತಿರ್ಲಿಲ್ಲ.
ಅವಳದು ಹಿಂಸೆ.
ಹಾಂ.
ಎಷ್ಟೋ ಜನ ಅವಳಿಗೆ ಒಂದು ಸ್ವಲ್ಪ ಎಜುಕೇಷನ್ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ, ಸೆಕೆಂಡ್ ಇಯರ್ ಡಿಪ್ಲೊಮಾ ಇಲ್ಲ ಅಂತ ರಿಚ್ ಫ್ಯಾಮಿಲಿ ಏನಲ್ಲ ನಮ್ಮದು.
ಏನು ಓದ್ತಾರೆ ಮಗಳು?
ಜೀವನ ಮಾಡ್ಕೊಂಡು ಅವತ್ತಿಂದ ಅವತ್ತಿನ ಕೂಲಿ ಮಾಡ್ಕೊಂಡು ಮೊದಲು ಆಟ ಓಡಿಸ್ತಿದ್ವಿ. ಆಮೇಲೆ ಒಬ್ರು ಹತ್ರ ಫೈನಾನ್ಸ್ ಕಲೆಕ್ಷನ್ ಮಾಡ್ಕೊಂಡಿದ್ದೆ. ಈಗ ಹಂಗೆ ಮಾಡ್ಕೊಂಡಿದ್ದೀವಿ ಸರ್, ಏನೋ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನಾವು.